ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. Welcome to my channel friends. Friends, ನನ್ನ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನಾನು ಇವತ್ತು ರಾಯರ ಒಂದು ಮಹಿಮೆನ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ನಾವು mantralayakಕೆ ಹೋಗಿ ಬಂದ ಮೇಲೆ ನಮ್ಮ ಮನೆಯಲ್ಲಿ ಒಂದು ಏನು 10 ವರ್ಷದಿಂದ ಆಗದೇ ಇರೋದು, 10 ವರ್ಷದಿಂದನೂ ನಾವು ಎಷ್ಟೇ ಟ್ರೈ ಮಾಡಿದ್ರೂ ಆಗಿಲ್ಲ, ಅದು ನಮಗೆ ಇವತ್ತು ಆಗಿದೆ. ಅದೇನಪ್ಪ ಅಂತಂದರೆ, ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿದ್ರೆ ನಿಮಗೆ ಹೋಮ್ ಟೂರ್ ಅನ್ನೋದೊಂದು ವಿಡಿಯೋ ಸಿಗುತ್ತೆ ಫ್ರೆಂಡ್ಸ್. ಆ ಹೋಮ್ ಟೂರನ್ನು ನೀವು ನೋಡಿ. ನಮ್ಮ ಮನೆ ಹಿಂದೆಗಡೆ ಮನೆ ತುಂಬ ಹಳ್ಳ ಫ್ರೆಂಡ್ಸ್. ನಾವು ಮನೆ ಮುಂದೆಗಡೆ ಮನೆ ಚಿಕ್ಕದಾಗಿ ಕಟ್ಕೊಂಡಿದ್ದೀವಿ, ಶೀಟ್ ಮನೆ. ಆ ಮುಂದೆಗಡೆ ಮನೇನ ಹೈಟ್ ಮಾಡಿದ್ದೀವಿ. ಹಿಂದೆಗಡೆ ಮನೆ ಮುಂಚೆ ಯಾವ ಥರ ಇತ್ತೋ ಅದೇ ಥರ ಬಿಟ್ಬಿಟ್ಟಿದ್ವು. ಹೇಳಬೇಕು ಅಂದರೆ ಒಂದು 5 ಅಡಿ 6 ಅಡಿ ಡೌನ್ ಇತ್ತು ಹಿಂದೆಗಡೆ ಮನೆ. ಆ ಹಿಂದೆಗಡೆ ಮನೆಗೆ ನಾವು ಮಣ್ಣು ಸುರಿಸ್ಬೇಕು, ಅದನ್ನು ಭರ್ತಿ ಹೊಡೆಸ್ಬೇಕು, ಅದನ್ನು ಒಂದು ಮುಂದೆಗಡೆ ಮನೆ ಕಟ್ಟಿದ್ದೀವಲ್ಲ ಆ ಮನೆ ಲೆವೆಲ್ಗೆ ಅದನ್ನು ಹೈಟ್ ಮಾಡಬೇಕು ಅಂತ ಎಷ್ಟು 10 ವರ್ಷದಿಂದ ಅಂದ್ಕೊಳ್ತಾನೆ ಇದ್ದೀವಿ. ನಮ್ಮ ಮನೆಗೆ ಬಂದವರೆಲ್ಲ ಈ ಥರ ಮನೆ ಹಳ್ಳ ಗುಂಡಿ ಇರಬಾರ್ದು, ಏಳ್ಗೆ ಆಗಲ್ಲ ಅಂತೆಲ್ಲ ಹೇಳ್ತಾನೆ ಇದ್ದರು. ಅದು ಹಾಗೇ ಇರಲಿಲ್ಲ ಫ್ರೆಂಡ್ಸ್. ನಾನು mantralayakಕೆ ಹೋಗಿ ಬಂದು ಒಂದು ವಾರನೂ ತುಂಬಿಲ್ಲ ಫ್ರೆಂಡ್ಸ್, ಒಂದು ವಾರನೂ ತುಂಬಿಲ್ಲ. ನಮ್ಮಮ್ಮ ಮಣ್ಣು ಹೇಳೋರು, ಯಾರು ಮಣ್ಣೊಡ್ಸ್ಬೇಕು ಮಣ್ಣೊಡ್ಸ್ಬೇಕು, ಹಿಂದೆಗಡೆ ಮನೆ ಹಳ್ಳ ಐತೆ ಮಣ್ಣೊಡ್ಸ್ಬೇಕು ಅಂತ ಹೇಳೋರು. ಆದರೆ ಅದು ಆಗಿರಲಿಲ್ಲ. ನಾವು mantralayakಕೆ ಹೋಗಿ ಬಂದು ಒಂದು 5-6 ದಿನಕ್ಕೇ ಒಂದು ಟ್ಯಾಕ್ಟ್ರು ಮಣ್ಣು ಹೊಡ್ಸಿ ಹಿಂದೆಗಡೆ ಮನೆಗೆಲ್ಲ ಭರ್ತಿ ಹೊಡೆಸಿದ್ದಾರೆ, ಮಣ್ಣು ಹಾಕಿದ್ದಾರೆ. ಅದು ಸ್ವಲ್ಪ ಒಂದು ತಕ್ಕ ಮಟ್ಟಿಗೆ ಒಂದು 3 ಅಡಿ ಹೈಟ್ ಬಂದೈತೆ, ಇನ್ನು 2 ಅಡಿ ಡೌನ್ ಐತೆ. ಅಂದರೆ ಆ ಮನೆಯೆಲ್ಲ ಒಡೆದಾಕ್ಬಿಟ್ಟು ಕಟ್ಟಿದಾಗ ಅದು ಲೆವೆಲ್ ಆಗುತ್ತೆ ಅಂದ್ಬಿಟ್ಟು ಸುಮ್ಮನಾದೋ. ಅಂದರೆ ಬಾಗಿಲೆಲ್ಲ ನಮಗೆ ಬಾಗಿಲೆಲ್ಲ ತಲೆಗೆ ಹೊಡೆಯುತ್ತೆ ಜಾಸ್ತಿ ಜಾಸ್ತಿ ಮಣ್ಣು ಹಾಕ್ಬಿಟ್ರೆ. ಅದಕ್ಕೋಸ್ಕರ ಅಂದರೆ ಹಿಂದೆಗಡೆ ಮನೆಯದು ಬಾಗಿಲು ನಮ್ಮ ತಲೆಗೆ ಹೊಡೆಯುತ್ತೆ, ಅದಕ್ಕೋಸ್ಕರ ಸುಮ್ಮನಾದ ಫ್ರೆಂಡ್ಸ್. ಈ 10 ವರ್ಷದಿಂದ ನಾವು ಬಾಯಲ್ಲಿ ಅಂದ್ಕೊಳ್ಳುವ ಅಷ್ಟೇ ಫ್ರೆಂಡ್ಸ್, ಅದು ಆ ಕೆಲಸ ಹಾಗೇ ಇರಲಿಲ್ಲ. ನಮ್ಮ ಮನೆಗೆ ಯಾರೇ ಬಂದ್ರೂ ಈ ಥರ ಮನೆ ಇರಬಾರ್ದು ಅಂತೆಲ್ಲ ಹೇಳೋರು. ಆದರೂ ನಾವು 10 ವರ್ಷದಿಂದ ಅದನ್ನು ಮಾಡಬೇಕು ಅಂತ ಮನಸ್ಪಟ್ರು ಆ ಕೆಲಸ ಆಗಿರಲಿಲ್ಲ ಫ್ರೆಂಡ್ಸ್. ರಾಯರ ಮಹಿಮೆನೋ ಏನೋ ನಮಗೆ ಈಗ ಒಂದು ನಾವು mantralayakಕೆ ಹೋಗಿ ಬಂದು ಒಂದು 5-6 ದಿನಕ್ಕೇ ಆಗೈತೆ ಫ್ರೆಂಡ್ಸ್. ಹಾಗೆ ಇನ್ನೊಂದು ಮಹಿಮೆ ಏನಪ್ಪ ಅಂತಂದರೆ, ನನಗೆ 5 ತಿಂಗಳಿಂದ ದುಡ್ಡು ಕೊಡ್ತೀನಿ ಕೊಡ್ತೀನಿ ಅಂತ ಸತಾಯಿಸ್ತಾಯಿದ್ರು. ಇನ್ನು 5 ತಿಂಗಳಿಂದ ನನಗೆ ದುಡ್ಡು ಕೊಟ್ಟೇ ಇರಲಿಲ್ಲ ಫ್ರೆಂಡ್ಸ್. ಅವರು ಫೋನ್ ಮಾಡಿದ್ರೆ ಹೆಂಗಪ್ಪ ಅಂದರೆ 10 ಸಲ ಫೋನ್ ಮಾಡಲಿ, ರಿಂಗಾಗಿ ರಿಂಗಾಗಿ ಕಟ್ಟಾಗದೆ ಹೊರ್ತು ಅವರು ಫೋನ್ನ ರಿಸೀವ್ನೇ ಮಾಡ್ತಿರಲಿಲ್ಲ ಫ್ರೆಂಡ್ಸ್.
ಯಾವುದೇ ಥರದ ರಿಪ್ಲೈ ಏನೂ ಇಲ್ಲ. ನನಗೂ ತುಂಬ ಬೇಜಾರಾಗ್ಬಿಟ್ಟಿತ್ತು. ಏನಪ್ಪ, ಇಂಥವ್ರಿಗೆ ನಾವು ಚೀಟಿ ದುಡ್ಡು ಕೊಟ್ಬಿಟ್ಟು ಹೇಗಪ್ಪ ಮಾಡೋದು, ನಾನು ಬೇರೆ ಹೊರಗಡೆ ದುಡಿಯೋಲ್ಲ, ಏನೂ ಇಲ್ಲ ಅಂದ್ಬಿಟ್ಟು ಒಡವೆ ಎಲ್ಲ ತಗೊಂಡೋಗಿ ಅಡ ಇಟ್ಬಿಟ್ಟಿದ್ದೆ ಫ್ರೆಂಡ್ಸ್. ಇವಾಗ ನಾನು ಮೊನ್ನೆ ದಿನ ಶನಿವಾರ, ನಾನು ಮಾಮೂಲಿ ಶನಿವಾರನೂ ಮಾಡ್ತೀವಿ, ಹಾಗೆ ನಾನು ಶನಿವಾರ ಮಾಡಿದಾಗ ರಾಯರಲ್ಲಿ ಬೇಡ್ಕೊಂಡೆ ಫ್ರೆಂಡ್ಸ್, ದಯವಿಟ್ಟು ಆ ಮನುಷ್ಯನಿಂದ ನನಗೆ ಚೀಟಿ ಹಣ ಎಲ್ಲ ಬಂದುಬಿಟ್ರೆ ಸಾಕಪ್ಪ ಅಂತ. ಹಂಗಂದ್ಕೊಂಡು ಪೂಜೆ ಎಲ್ಲ ಆಯಿತು, ಊಟ ಆಯಿತು, ಆಮೇಲೆ ಸುಮ್ಮನೆ ಕುಂತಿದ್ದೆ. ಇವಾಗ ಫೋನ್ ರಿಸೀವ್ ಮಾಡಿದ್ರೆ ಮಾಡಲಿ, ಇಲ್ಲ ಅಂದರೆ ಅವ್ರು ಬೆಂಗಳೂರಲ್ಲಿದ್ದಾರೆ, ಅವ್ರ ಅಪ್ಪ ಅಮ್ಮ ಇಲ್ಲಿದ್ದಾರೆ, ಅವ್ರ ಮನೆ ಹತ್ರ ಹೋಗ್ಬಿಟ್ಟು ನಾನು ಸರಿಯಾಗಿ ವಾಂಚ್ಬಿಟ್ಟು ಬರ್ತೀನಿ ಅವ್ರಿಗೆ ಅಂತ ನಮ್ಮ ಅಮ್ಮನ ಜೊತೆ ಹೇಳ್ತಾ ಇದ್ದೆ. ಹೇಳ್ಕೊಂಡು ನಾನು ಫೋನ್ ಮಾಡಿದೆ. ಆಮೇಲೆ ಫೋನ್ ಮಾಡಿದ ತಕ್ಷಣ ತೆಗೆದ್ರು, ರಿಸೀವ್ ಮಾಡಿದ್ರು. ಮಾಡಿಬಿಟ್ಟು ಡೇಟ್ ತೊಗೊಂಡ್ರು, ನಾನು ಇಂಥ ದಿನ ಕೊಡ್ತೀನಿ ಅಂತೇಳಿ. ನಿಮಗೇನು ಮನುಷ್ಯತ್ವ ಇಲ್ವಣ್ಣ ಅಂತ ನಾನು ಸ್ವಲ್ಪ ರೇಗಾಡಿದ್ದೆ. ಇಲ್ಲ ಕಣಮ್ಮ, ನಾನು ಇಷ್ಟನೇ ತಾರೀಕು ಕೊಡ್ತೀನಿ, ಈ ತಿಂಗಳೊಳಗೆ ಕ್ಲಿಯರ್ ಮಾಡಿಕೊಡ್ತೀನಿ ಅಂತ ಹೇಳಿ ಡೇಟ್ ತೊಗೊಂಡ್ರು. ಆಮೇಲೆ ತುಂಬ ಖುಷಿ ಆಯಿತು. ರಾಯರ ಫೋಟೋ ನೋಡ್ಕೊಂಡು ತುಂಬ ಖುಷಿಪಟ್ಟಿದ್ದೀನಿ. ರಾಯರೇ, ಏನು ನಿಮ್ಮ ಪವಾಡ, 5 ತಿಂಗಳಿಂದ ನನಗೆ ಫೋನ್ ಮಾಡಿದ್ರೂ ನನಗೆ ರಿಸೀವ್ ಮಾಡ್ದೇ ಇರೋರು, ಇವತ್ತು ನಾನು ನಿಮ್ಮ ಹತ್ರ ಬೇಡಿಕೆ ಇಟ್ಟೆ ಅಷ್ಟೇ, ಇಟ್ಟು ಇನ್ನೂ ಅರ್ಧ ಗಂಟೆನೂ ಆಗಿಲ್ಲ, ಆಗಲೇ ಫೋನ್ ರಿಸೀವ್ ಮಾಡಿದ್ರು ಫ್ರೆಂಡ್ಸ್. ರಾಯರನ್ನ ಎಷ್ಟು ಖುಷಿಪಟ್ಟೆ ಗೊತ್ತಾ? ಇದೇ ಅಲ್ವಾ ಫ್ರೆಂಡ್ಸ್ ರಾಯರ ಮಹಿಮೆ ಅಂದರೆ. ಶ್ರೀ ಗುರುರಾಯರ ಕೃಪೆ ನಮ್ಮ ಮೇಲೆ ಹೀಗೆ ಇರಲಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟವಾದರೆ ಸಬ್ಸ್ಕ್ರೈಬ್ ಆಗಿ friends. Thank you, thank you so much.